ಕಾಲಭೈರವ ಅಷ್ಟಕ. ಕಾಲಭೈರವ ಅಷ್ಟಕ ಹೇಳೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆ ದೂರ ಆಗುತ್ತೆ ವೀಕ್ಷಕರೇ. ಶಿವನ ಅಷ್ಟಕ, ಶಿವನ ಸ್ತೋತ್ರಗಳಲ್ಲಿ ಕಾಲಭೈರವ ಅಷ್ಟಕ ಈಗ ಹೇಳ್ತೀನಿ. ಇದನ್ನು ಪ್ರತಿದಿನ ನೀವು ಹೇಳ್ಕೊಳ್ಳಬೋದು, ಕೇಳಬೋದು. ಪ್ರತಿದಿನ ಕೇಳೋದ್ರಿಂದ ಒಳ್ಳೆಯದು. ಅದರಲ್ಲೂ ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶನಿವಾರ, ಭಾನುವಾರಗಳಲ್ಲಿ ನೀವು ಇದನ್ನು ಪಠ ಈಗ ಹೇಳ್ತೀನಿ, ಇದನ್ನು ಕೇಳಿ ವೀಕ್ಷಕರೇ. ದೇವರಾಜ್ಯ ಸೇವ್ಯಮಾನ ಪಾವನಾಂಗ್ರ ಪಂಕಜಂ ವ್ಯಾಲಯಜ್ಞಸೂತ್ರವಿಂದುಶೇಖರಂ ಕೃಪಾಕರಂ ನಾರದಾದಿಯೋಗಿ ಬೃಂದವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಭಾನುಕೋಟಿಭಾಸ್ವರಂ ಭವಾಭಿತರಕಂ ವರಂ ನೀಲಕಂಠಮೀಪ್ಸಿತಾರ್ಥದಯಾಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶುದಂಡಪಾಣಿಮರ್ತಿಕಾರಣಂ ಶ್ಯಾಮಕಾರ್ಯಮದ್ದಿದೈವಮಾಕ್ಷರಂ ನಿರಾಮಯಂ ಭೀಮವಿಕ್ರಮಂ ಪ್ರಭುವಿಚಿತ್ರತಂಡವಪ್ರಿಯಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಭಕ್ತಿಮುಕ್ತಿದಾಯಕಂ ಪ್ರಶಸ್ತಚಾರುವಿಗ್ರಹಂ ಭಕ್ತಿವತ್ಸಲಂ ಸ್ಥಿತರಂ ಸಮಸ್ತಲೋಕವಿಗ್ರಹಂ ನಿರ್ಪರ್ಣಮನರ್ಜಹೇಮಕಿಂಕಣೀಲಸತ್ಯಟಿಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಧರ್ಮಸೇತುಪಾಲಕಂ ತ್ವಧರ್ಮಮರ್ಗನಾಶನಂ ಕರ್ಮಪಾಶಮೋಚಕಂ ಸುಶರ್ಮದಾಯಕಂ ವಿಭುವಂ ಸ್ವರ್ಣವರ್ಣಕೇಶಪಾಶಶೋಭಿತುಂಗನಿಯಾಮಲಂ ಸ್ವರ್ಣವರ್ಣಕೇಶಪಾಶಿಶೋಭಿತುಂಗನಿರ್ಮಲಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ರತ್ನಪಾದುಕಪ್ರಭಾಭಿರಾಮಪಾದಾಯಗ್ರಹಕಂ ನಿತ್ಯಮದ್ವಿತೀಯಾವಿಷ್ಟದೈವತಂ ನಿರಂಜನಂ ಮೃತ್ಯುದರ್ಪನಾಶನಂ ಕರಾಲದೃಷ್ಟಭೂಷಣಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಅಟ್ಟಹಾಸಭಿನ್ನಪದ್ಮಜೋಟಕೋಶಸಂತತಿಂ ದುಷ್ಟಪಾತನಷ್ಟಪಾಪಜಲಮಗ್ರಶಾಸನಂ ಅಷ್ಟಸಿದ್ಧಿದಾಯಕಂ ಕಪಾಲಮಾಲಿಕಾಧರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ.
ಭೂತಸಂಗನಾಯಕಂ ವಿಶಾಲಕೀರ್ತಿದಾಯಕಂ ಕಾಶಿವಾಸಲೋಕಪುಣ್ಯಪಾಪಶೋಧಕಂ ವಿಭೋ ನೀತಿಮಾರ್ಗಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಲಭೈರವಷ್ಟಕಂ ಪಠೇಂತಿ ಯಂ ಮನೋಹರಂ ಜ್ಞಾನಮುಕ್ತಿಸಾಧಕಂ ವಿಚಿತ್ರಪುಣ್ಯವರ್ಧನಂ ಶೋಕಮೋಹಧಾನ್ಯಲೋಕಭಾಕೋಪತಾಪನಾಶನಂ ತೇ ಪ್ರಯಂತಿ ಕಾಲರವಗ್ರಸನ್ನಿಧಂ ಧ್ರುವಂ. ಈಗ ಲಾಸ್ಟಲ್ಲಿ ನೀವು ಇದನ್ನು ಹೇಳ್ಕೋಬೇಕು. ಇತಿ ಶ್ರೀ ಮಚ್ಚಕಾಚಾರ್ಯ ವೀರಚಿತಂ ಕಾಲಭೈರವ ಅಷ್ಟಕಂ ಸಂಪೂರ್ಣಂ. ಇದನ್ನು ನೀವು ಅಮಾವಾಸ್ಯೆ ದಿನ ಮೂರು ಬಾರಿ ಹೇಳ್ಕೊಳ್ಳಿ. ಅಮಾವಾಸ್ಯೆ ದಿನ ವಿಶೇಷವಾಗಿ ತಾಯಿ ದುರ್ಗಾದೇವಿಗೆ ನೀವು ಕುಂಬಳಕಾಯಿ ಬರುತ್ತಲ್ಲ, ಬೂದುಗುಂಬಳನ ಅದರಲ್ಲಿರೋ ತಿರುಳು ತೆಗೆದು ಅದರೊಳಗಡೆ ನೀವು ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ನೀವು ದೀಪದ ಎಣ್ಣೆ ಕೂಡ ಹಾಕ್ಬೋದು, ಯಾವುದಾದ್ರೂ ಹಾಕ್ಬಿಟ್ಟು ನೀವು ಕಾಲಭೈರವನಿಗೆ ಎರಡು ದೀಪ ಹಚ್ಚಿ ಕುಂಕುಮ ಒಂದಕ್ಕೆ ಒಂದು ಅರಿಶಿನ ಹಚ್ಚಿ ಕಾಲಭೈರವನ ಹೆಸರು ಹೇಳ್ಬಿಟ್ಟು ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಶತ್ರು ನಾಶ ಆಗತ್ತೆ. ಮತ್ತು ನಿಮ್ಗೆ ಯಾರೂ ತೊಂದರೆ ಕೊಡೋದಿಲ್ಲ. ಮತ್ತು ನಿಮ್ಮ ಕೆಲಸ ಎಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಯಾವುದೇ ಒಂದು ಅಡ್ಡಿ ಆಗ್ತಾ ಇರುತ್ತೆ, ಕೆಲಸ ಆಗಲ್ಲ, ಆಗ್ತಾಯಿದೆ ಅಂದ್ಕೊಳೋ ಅಷ್ಟರಲ್ಲಿ ಆಗೋದಿಲ್ಲ, ಇದೆಲ್ಲ ಆಗುತ್ತೆ. ಅದರಿಂದ ನೀವು ಒಂದು ಮೂರು ವಾರ ಮೂರು ಅಮಾವಾಸ್ಯೆಯಲ್ಲಿ ನೀವು ಈ ಥರ ಮಾಡೋದ್ರಿಂದ ನಿಮಗೆ ಅತಿ ಹೆಚ್ಚು ಸಕ್ಸಸ್ಸನ್ನು ಕಾಣಿಸ್ ಕಾಣಿಸುತ್ತೆ ನಿಮಗೆ. ಅದರಲ್ಲೂ ದುರ್ಗಾ ಸ್ತುತಿಗಳನ್ನು ಹೇಳ್ಕೋಬೋದು ಈ ಕಾಲಭೈರವ ಅಷ್ಟಕ ಆದಮೇಲೆ. ಈ ರೀತಿ ನೀವು ಹೇಳೋದ್ರಿಂದ ಫಸ್ಟು ಮೊದಲಿಗೆ ನೀವು ಗಣೇಶನ ಒಂದು ಪ್ರಾರ್ಥನೆ ಮಾಡಿಕೊಂಡು ಅಷ್ಟಕನ ಪ್ರಾರಂಭ ಮಾಡಿ. ಅಷ್ಟಕನ ಪ್ರಾರಂಭ ಮಾಡಿ ಮತ್ತು ದೀಪನ ಬೆಳಗಿಸಿ ನೀವು ಶಿವನಾಲಯಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಭೈರವನ ದೇವಸ್ಥಾನಕ್ಕೆ ಹೋದರೂ ಸರಿ, ಶಿವನ ಆಲಯಕ್ಕೆ ಹೋದರೂ ಸರಿ, ಭೈರವ ಶಿವ ಎಲ್ಲ ಒಂದೇ. ಶಿವನ ಇನ್ನೊಂದು ರೂಪನೇ ಭೈರವ, ಕಾಲಭೈರವ. ಅದರಿಂದ ಭೈರವನ ನೀವು ಭಕ್ತಿಯಿಂದ ಕರೆದ್ರೆ ಭೈರವ ಬೇಗ ಬರ್ತಾರೆ. ನಿಮ್ಗೆ ಯಾರು ತೊಂದರೆ ಕೊಡ್ತಾರೋ ಅವರಿಗೆ ದಮನ ಮಾಡ್ತಾರೆ, ನಿಮಗೆಲ್ಲ ಒಳ್ಳೇದು ಮಾಡ್ತಾರೆ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ಚಾನಲಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.